ಎಲ್ಲರಿಗೂ ನಮಸ್ಕಾರ, ನಾನು ಚಂದ್ರಿಕಾ, ನಿಮ್ಮೆಲ್ಲರಿಗೂ ಸ್ವಾಗತ. ಜ್ಯೂಸ್ ಅಂಗಡಿಗಳಲ್ಲಿ ಸಿಗುವ Chippad juice ಅಥವಾ kharbuja ಅಂತ ಹೇಳ್ಬೋದು, muskmelon ಅಂತ ಹೇಳ್ತಾರೆ. ಇದರ juice ಸಿಂಪಲಾಗಿ ಮನೆಯಲ್ಲಿ ನಾವು ಮಾಡ್ಕೋಬಹುದು ಹೇಗೆ ಅಂತ ಕೊನೆ ತನಕ ನೋಡಿ, ಇಷ್ಟ ಆದರೆ ಇತರರಿಗೂ ಶೇರ್ ಮಾಡ್ಕೊಳ್ಳಿ. ಇವಾಗ ನೋಡಿ, ನಾನು ಇಲ್ಲಿ kharbuja ಹಣ್ಣನ್ನು ತಗೊಂಡಿದ್ದೇನೆ. ಒಂದು ಕೆ ಜಿ kharbuja ಹಣ್ಣು ತಗೊಂಡಿದ್ದೇನೆ. ಇದನ್ನೀಗ ನಾವು ಕಟ್ ಮಾಡಿ ಅದರ ಮಧ್ಯಭಾಗದಲ್ಲಿರುವ ಬೀಜಗಳನ್ನೆಲ್ಲ ಸಪ್ರೇಟ್ ಮಾಡ್ಕೋಬೇಕು. ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಈ ಬೇಸಿಗೆ ಟೈಮಲ್ಲಿ. ನೋಡಿ, ಈಗ ಬೀಜಗಳನ್ನೆಲ್ಲ ನಾವು ತೆಗೆದು ಆಮೇಲೆ ಈ ಹಣ್ಣನ್ನು ಕಟ್ ಮಾಡ್ಕೋಬೇಕು. ಇಂಥದ್ದೇ ಒಳ್ಳೆ ಒಳ್ಳೆ ರೆಸಿಪಿಗಳನ್ನು ಕೂಡ ನಾನು ಯೂಟ್ಯೂಬಲ್ಲಿ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಅವುಗಳನ್ನು ಒಮ್ಮೆ ನೋಡಿ ಹೇಗೆ ಆಗಿದೆ ಅಂತ ತಿಳಿಸಿ. ಇವಾಗ ಈ ಬೀಜಗಳನ್ನೆಲ್ಲ ತೆಗೆದು ನಾವು ಹಣ್ಣನ್ನು ಕಟ್ ಮಾಡಿ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ತುಂಬ ಸುಲಭ, ಹಾಗೆಯೇ ತುಂಬ ರುಚಿಕರ, ದೇಹಕ್ಕೆ ಕೂಡ ತುಂಬ ತಂಪು. ಈಗ ಹಣ್ಣನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಾಯಿತು. ಇವಾಗ ನಾನು ಇಲ್ಲಿ ನೋಡಿ ಸಬ್ಜಾ ಬೀಜಗಳನ್ನು ತಗೊಂಡಿದ್ದೇನೆ. ಇದಕ್ಕೆ ತಂಪು ಬೀಜ ಅಂತ ಕೂಡ ಹೇಳ್ತಾರೆ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ನಾನು ಇದನ್ನು ಸ್ವಲ್ಪ ಹೊತ್ತು ನೋಡಿ ನೀರಲ್ಲಿ ನಾವು ನೆನೆ ಹಾಕಬೇಕು. ಇದನ್ನು ಈಗ ನಾನು ಹಾಗೆ ಇಟ್ಟು ಬಿಡ್ತೇನೆ. ಇವಾಗ ನಾವು ಹಣ್ಣನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೋಬೇಕು. ನೋಡಿ, ಸ್ವಲ್ಪವೇ ಸ್ವಲ್ಪ ಸಕ್ಕರೆ ಕೂಡ ಹಾಕ್ತಾ ಇದ್ದೇನೆ. ನಿಮಗೆ ಸಿಹಿ ಸ್ವಲ್ಪ ಜಾಸ್ತಿ ಆದರೆ ಸ್ವಲ್ಪ ಜಾಸ್ತಿ ಸಕ್ಕರೆ ಹಾಕ್ಬೋದು, ಬೇಡ ಅಂತಿದ್ರೆ ಸ್ಕಿಪ್ ಮಾಡ್ಬೋದು. ಹಾಗೆ ನೋಡಿ, ಇಲ್ಲಿ ನಾನು ಹಿಂದಿನ ದಿನ ಫ್ರಿಜ್ಜರಲ್ಲಿ ನಾನು ಅರ್ಧ ಲೀಟರ್ ಹಾಲನ್ನು ಹೀಗೆ ಒಂದು ಬಟ್ಲಲ್ಲಿ ಹಾಕಿ ಕುದಿಸಿ ತಣ್ಣಗಾದ್ಮೇಲೆ ಹೀಗೆ ಬಟ್ಟಲಲ್ಲಿ ಹಾಕಿ ನಾನು ಇಟ್ಟಿದ್ದೆ. ನೋಡಿ, ಹೀಗೆ ಇದು ಐಸ್ ಕ್ಯೂಬ್ ಥರ ಆಗ್ತದೆ. ಇದನ್ನು ನಾವೀಗ ಗ್ರೈಂಡ್ ಮಾಡ್ಕೋಬೇಕು. ಮಿಕ್ಸಿ ಜಾರಲ್ಲಿ ಹಾಕಿ ಇದನ್ನು ಕೂಡ ನಾವು ಗ್ರೈಂಡ್ ಮಾಡ್ಕೊಳ್ಳುವ. ಹೀಗೆ ಮಾಡೋದ್ರಿಂದ juice ತುಂಬ ಕ್ರೀಮಿಯಾಗಿ ಬರ್ತದೆ. ಅದನ್ನು ನೋಡಿ ಆ ಜ್ಯೂಸಿಗೆ ಸೇರಿಸಿದೆ. ಹೀಗೆ ಎಲ್ಲವನ್ನು ನಾವು ಹಣ್ಣಿನ ರಸ ಮತ್ತು ಈ ಹಾಲನ್ನು ನಾವು ಮಿಕ್ಸಿಯಲ್ಲಿ ಹಾಕಿ ರುಬ್ಬಿ ರೆಡಿಯಾಯಿತು. ಇವಾಗ ನೋಡಿ, ನಾನು ವೆನಿಲ್ಲಾ ಫ್ಲೇವರ್ನ ಐಸ್ ಕ್ರೀಮ್ ತಗೊಂಡಿದ್ದೇನೆ, ಒಂದು ಕಪ್ ಆಗುವಷ್ಟು. ಅದನ್ನು ಕೂಡ ಇದಕ್ಕೆ ಹಾಕಿ ರುಬ್ಬಿ ಹಾಕ್ಕೋಬೇಕು. ಸ್ವಲ್ಪ ನೀರನ್ನು, ಎರಡು ಗ್ಲಾಸ್ ಆಗುವಷ್ಟು ನೀರನ್ನು ಕೂಡ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಸಿಹಿ ಕಡಿಮೆ ಇದ್ದರೆ ಸಿಹಿಯನ್ನು ಇಲ್ಲಿ ಸೇರಿಸ್ಕೋಬಹುದು. ಇವಾಗ ನೋಡಿ, ಈ ಸಬ್ಜಾ ಬೀಜಗಳು ನೋಡಿ, ಈ ತಂಪು ಬೀಜ ಚೆನ್ನಾಗಿ ನೆಂದಿದೆ. ಇದನ್ನು ಕೂಡ ನಾವು ಇದಕ್ಕೆ ಸೇರಿಸ್ಕೊಳ್ಳುವ. ಇದು ಕುಡಿಯುವಾಗ ತಂಪು ಬೀಜ ಬಾಯಿಗೆ ಸಿಗ್ತದೆ, ತುಂಬ ರುಚಿಯಾಗ್ತದೆ. ನೋಡಿ, ನಾನೀಗ ಒಂದು ಗ್ಲಾಸಲ್ಲಿ ಸ್ವಲ್ಪ ತಂಪು ಬೀಜಗಳನ್ನು ಹಾಕಿದೆ. ಆಮೇಲೆ ಈ ಜ್ಯೂಸನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ನೋಡಿ, ತುಂಬ ಟೇಸ್ಟಿಯಾದ ಹಾಗೆ ದೇಹಕ್ಕೆ ತುಂಬಾ ತಂಪು ಈ kharbuja ಹಣ್ಣಿನ juice. ಇದಕ್ಕೆ ಅಷ್ಟೇನು ಸಾಮಗ್ರಿಗಳು ಬೇಕಿಲ್ಲ, ಐಸ್ ಕ್ರೀಮ್ ಇದ್ದರೆ ಸಾಕಾಗ್ತದೆ. ಒಂದು ವೇಳೆ ನೀವು ಹಾಲನ್ನು ಗಟ್ಟಿ ಮಾಡಿ ಅದು ಕೂಡ ಬೇಕಾಗಿಲ್ಲ, ಐಸ್ ಕ್ರೀಮ್ ಕೂಡ ಸ್ವಲ್ಪ ಜಾಸ್ತಿ ಹಾಕಿದರೆ ಕೂಡ ಆಗ್ತದೆ. ರುಚಿಕರವಾದ ಮನೆಯಲ್ಲಿಯೇ ನಾವು ಜ್ಯೂಸ್ ಅಂಗಡಿಯಲ್ಲಿ ಸಿಗುವ ಖರ್ಬೂಜ ಹಣ್ಣಿನ ಜ್ಯೂಸನ್ನು ಸುಲಭವಾಗಿ ಮಾಡ್ಕೋಬಹುದು. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಆಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇಲ್ಲಾಂದರೆ ಸಬ್ಸ್ಕ್ರೈಬ್ ಮಾಡಿ ಹತ್ತಿರ ಇರುವ ಬೆಲ್ ಬಟನನ್ನು ಆಲ್ ಅಂತ ಪ್ರೆಸ್ ಮಾಡ್ಕೊಳ್ಳಿ. ಇಂಥದ್ದೇ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನಾನು ಶೇರ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗ್ತದೆ. ಹಾಗೆ ಇತರರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಕೊನೆ ತನಕ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.